ಅದು ಹೇಗೆ ಪರವಾಗಿಲ್ಲ?
ನಿಮ್ಗೆ ಸಮಸ್ಯೆ ಆಗ್ತಿಲ್ವಾ?
ನಾವು ನಮಗೂ ಕಷ್ಟ ತಾನೆ, ಬಡತನ ಇರುವಂಥವ್ರಿಗೆ ಕಷ್ಟ ತಾನೆ, ಮಿಡಿಲ್ ಕ್ಲಾಸ್ ಪೀಪಲ್ಗೆ ಕಷ್ಟ ತಾನೆ. ಅದು ಹೆಂಗೆ ರೀ ಒಪ್ಕೊಬೋದು? ಅದಕ್ಕೊಂಚೂರು ರೆಡ್ಯೂಸ್ ಮಾಡಬೇಕು.
ಹಾಗಾದ್ರೆ ಸರ್ಕಾರಗಳು ಜನಸಾಮಾನ್ಯರನ್ನ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡ್ತಿದಾರಾ?
ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅಂದ್ರೆ ಹಿರಿಯರು ತಮ್ಗೆ ಗೊತ್ತಿರುತ್ತೆ ಸರ್.
ಹಾಂ, ನಿಮಗೆ ಗೊತ್ತಿರುತ್ತೆ, ನಮಗೇನು ಅಂತ ತಿಳಿಯಿಲ್ಲ.
Okay okay, thank you. ಅಮ್ಮ ನಮಸ್ತೆ, ತಮ್ಮ ಹೆಸರು?
ನೀಲ.
ತಾವೇನ್ ಕೆಲಸ ಮಾಡೋದು?
ನಾನು ಏನು ಕೆಲಸ ಮಾಡಿ, ನಮ್ಗೆ ರೋಡು ಮೋರಿ ಏನು ಕೆಲಸ ಮಾಡಲ್ಲ, ಮನೇಲಿ ಮನೇಲಿ.
ಅಲ್ಲ, ಕೆಲ್ಸ ಏನ್ ಮಾಡೋದು ತಾವು? ನೀವೇನು ಕೆಲಸ ಮಾಡಲ್ಲ, ಮನೇಲೇ ಇರ್ತೀರಾ? ಮನೇಲಿ ಎಷ್ಟು ಜನ ಇರೋದು?
4 ಜನ.
4 ಜನ. ಯಾರೆಲ್ಲ ಕೆಲ್ಸಕ್ಕೆ ಹೋಗೋದು?
ಯಾರು ಹೋಗಲ್ಲ, ನಮ್ಮ ಯಜಮಾನ್ರು ಮಾಡ್ರು.
ಯಜಮಾನ್ರು ಒಬ್ರೇ ಕೆಲ್ಸಕ್ಕೆ ಹೋಗೋದು, ನೀವು 4 ಜನ ಮನೇಲಿ ಇರೋದು. ಹಾಗಾದ್ರೆ ನಿಮ್ಮ ಯಜಮಾನ್ರು ಒಬ್ರೇ ದುಡಿತಾ ಇರೋದು ನಿಮ್ಮ ಜೀವನಕ್ಕೆ ಸಾಕಾಗ್ತಿದ್ಯಾ?
ಅದೇ ಆಗ್ತಾಯಿದೆ ಸಮಸ್ಯೆ.
ಏನ್ ಸಮಸ್ಯೆ ಇಲ್ಲ? ಓಕೆ, ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಇದಾವೆ?
ಮೋರಿ ನೀರು, ನೀರಿಲ್ಲ, ರೋಡ್ ಇಲ್ಲ, ಅದೇ ನಮ್ದು ತೊಂದರೆ ಇವಾಗ ಅಷ್ಟೇ.
ಮತ್ತೆ ಅಷ್ಟೇ. ಫ್ರೀ ಆಗಿ ಎಲ್ಲೆಲ್ಲಿ ಓಡಾಡ್ ಬಂದ್ರಿ? ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ?
ಎಲ್ಲಿ ಹೋಗಿಲ್ಲ ನಾವು,
ಯಾಕೆ? ಆರಾಮ್ ಸುತ್ತಾಡ್ಬೋದು ತಾನೇ? ಧರ್ಮಸ್ಥಳ, ಉಡುಪಿ
ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಲ್ಲ? ಯೋಜನೆಗಳನ್ನ ತಾವು ಯೂಸ್ ಮಾಡ್ಕೋತಿಲ್ಲ?
ಇಲ್ಲ,
ಎಲ್ಲಿ ಹೋಗಿಲ್ಲ. 2000 ಬರ್ತಾ ಇದೆಯಾ?
ಎಲ್ಲಿ ಬರ್ತದೆ ನನ್ಗೆ 2000 ರೂಪಾಯಿ?
ಬರ್ದಿಲ್ವಾ?
ಬರಲ್ಲ.
ಯಾಕೆ
ನಾವು ಏನು ಮಾಡಿದೀವಿ, ಬಂದಿಲ್ಲ, ಕೊಟ್ಟಿಲ್ಲ,
ಬಂದಿಲ್ಲ? ಈಗ ರಸ್ತೆಯಲ್ಲೆಲ್ಲ ಓಡಾಡ್ತಾ ಇರ್ತೀರಾ ನೀವು, ಯಾವತ್ತಾದ್ರೂ ಬಿದ್ದಿದ್ದೀರಾ ಇಲ್ಲಿ?
ಬಿದ್ದಿಲ್ಲ.
ಯಾವತ್ತೂ ಬಿದ್ದಿಲ್ಲ. ಸೊ ಫುಲ್ ಎನರ್ಜೆಟಿಕ್ ಆಗಿದ್ದಾರೆ ಅವರು, ಬೀಳೋ ಮಾತೇ ಇಲ್ಲ. ಇಲ್ಲಿ ಇನ್ನೊಬ್ರು ಅಮ್ಮ ಇದ್ದಾರೆ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಸೆಲ್ವಿ.
ಹೇಗಿದೆ ನಿಮ್ಮ ಗ್ರಾಮ?
ಅದೇ ನೀರು ಹೋಗಿಲ್ಲ, ಮೋರಿ ತುಂಬಿಕೊಂಡಿದೆ. ಇದು ನೀರು, ಕುಡಿಯೋ ನೀರು ಏನಿಲ್ಲ. ಕುಡಿಯೋ ನೀರು ಅಂದರೆ ಕಾವೇರಿ ನೀರು, ಯಾವುದು ನೀರು ಇಲ್ಲ, ಪಂಚಾಯತಿ ನೀರು ಯಾವುದು ಇಲ್ಲ. ಅದೇ ಪ್ರಾಬ್ಲಮ್ ಇವಾಗ. ಆ ರೋಡೆಲ್ಲ ಏನು ಗಾಡಿಗಳು ಓಡಾಡೋಕೆ ಕೂಡ ರೋಡ್ ಚೆನ್ನಾಗಿಲ್ಲ ಅಷ್ಟೇ. ಹಾಂ,
ಈಗ ಇಲ್ಲಿ ಯಜಮಾನ್ರೊಬ್ರು ಮಾತಾಡ್ತಾ ಹೇಳಿದ್ರು ಬಸ್ ನಿಲ್ಸದೇ ಇಲ್ಲ ಅಂತ ಹೇಳಿ. ಹೌದಾ? ಇಲ್ಲಿ ಬಸ್ ಹೆಣ್ಮಕ್ಳಿಗೆ ನಿಲ್ಸದೇ ಇಲ್ವಾ?
ಏನೋ ನಾವು ಬಸ್ಸಿಗೆ ಹೋಗಿಲ್ಲ, ಬಸ್ಸಿಗೆ ಹೋಗಿಲ್ಲ.
ನೀವು ಬಸ್ಸಿಗೆ ಹೋಗಲ್ಲ. ನೀವು ಮತ್ತೆ ಆಟೋದಲ್ಲಿ ಓಡಾಡದಾ?
ಇಲ್ಲ, ಮಕ್ಕಳು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ ಅಷ್ಟೇ.
ಬೈಕಲ್ಲಿ ಆರಾಮಾಗಿ ಓಡಾಡ್ತೀರಾ, ನಿಮ್ಗೆ ಏನ್ ಸಮಸ್ಯೆನೇ ಇಲ್ಲ ಬಿಡಿ ಆಗಿದ್ರೆ.
ಹಾಂ, ಅದು ರೋಡ್ ಕ್ಲೀನ್, ನೀರು ಬೇಕು ಫಸ್ಟ್, ನೀರು ಬೇಕು, ಮೋರಿ ನೀರು ಹೋಗ್ಬೇಕು, ರೋಡ್ ಚೆನ್ನಾಗಿರ್ಬೇಕಷ್ಟೆ.
ಓಕೆ.
ಹ್ಞೂ.
ಇಲ್ಲಿ ಇನ್ನೊಬ್ರು ಸರ್ ಇದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಹೆಸರು ರಮೇಶ್ ಅಂತ.
ಮೊಬೈಲ್ ಅಲ್ಲಿ ಏನೋ ತುಂಬಾ ಹೊತ್ತು ಬಿಸಿ ಇದ್ರಿ ಅನ್ಸುತ್ತೆ.
ಇಲ್ಲ, ಫ್ರೆಂಡ್ ಮಾತಾಡ್ತಾ ಇದ್ದಾರೆ.
ಓಕೆ ಸರ್, ಈಗ ಸದ್ಯಕ್ಕೆ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಜನರು ಹೇಳಿದ್ರು, ಅದೆಲ್ಲವನ್ನು ಬಿಟ್ಟು ನಾನು ಪ್ರಶ್ನೆ ಮಾಡದೇ ಇಲ್ಲ. ಏನ್ ಸರ್ ಸಮಸ್ಯೆ?
ಸಮಸ್ಯೆ ಅಂದರೆ ಸಿಕ್ಕಾಪಟ್ಟೆ ಇದೆ, ಒಂದಲ್ಲ ಎರಡಲ್ಲ, ನೂರಾರು ಸಮಸ್ಯೆಗಳಿದೆ ಕಿತ್ತಗನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ. ಅಂದರೆ ಮೇಯ್ನ್ ಇರೋದಂದರೆ ಈ ಮೇಯ್ನ್ ಈ ರೋಡು, ನೀರು, ಆಮೇಲೆ ಈ ಚರಂಡಿ, ಒಳ ಚರಂಡಿ ವ್ಯವಸ್ಥೆ, ಆಮೇಲೆ ಈ ಬಸ್ಗಳ ವ್ಯವಸ್ಥೆ ಇಲ್ಲ. 2 ಅವರ್ಗೊಂದು ಬಸ್ ಬರುತ್ತೆ, 2 ಅವರ್ಗೊಂದು. ಅವ್ರು ಯಾವ ಟೈಮ್ಗೆ ಬರ್ತಾರೋ ಗೊತ್ತಾಗಲ್ಲ. ಬರ್ತಾರೆ, ಯಾವೆಲ್ಲ ಬರ್ತಾರೆ, ಯಾವೆಲ್ಲ ಹೋಗ್ತಾ ಇರ್ತಾರೆ. ಜನಗಳಿಗೆ ಪಕ್ಕ ಯಾವ ಒಂದು ಕರೆಕ್ಟ್ ಟೈಮ್ ಅನ್ನೋದು ಗೊತ್ತಾಗಿಲ್ಲ ಇನ್ನು. ಅದರಿಂದ ಯಾರು ಬಸ್ಗೂ ಕಾಯಲ್ಲ. ಎಲ್ಲ ಇಲ್ಲಿಂದ TC Palya ಸಿಗ್ನಲ್ವರೆಗೂ ಹೋಗ್ತಾರೆ ಆಟೋಗಳಲ್ಲಿ, ಶೇರ್ ಆಟೋ. ಅದಕ್ಕೆ 20 ರೂಪಾಯಿ ಕೊಡ್ಬೇಕಾಗತ್ತೆ ಇಲ್ಲಿಂದ ಆಟೋದಲ್ಲಿ ಹೋಗಿ. ಅದಕ್ಕೆ 5-5 ಜನ ಕುಣ್ಸಿರ್ತಾರೆ. ಅದು ಹೋಗುವಾಗ ಹಳ್ಳ ದಿಣ್ಣೆಯಲ್ಲಿ ಹಿಂಗೆ ಶೇಕ್ ಹಾಕೊಂಡು ಕೆಳಗೆ ಬೀಳೋದು ಮಾಡೋದು ಮಕ್ಕಳು ಮರಿ. ಆಮೇಲೆ ಮೇಯ್ನ್ ಅಂದರೆ ಈ ಸ್ಕೂಲ್ ಬಸ್ಗಳು, ಈ ಸ್ಕೂಲ್ ಬಸ್ಗಳಲ್ಲಿ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರಲ್ಲ, ಆಟೋ ಡ್ರೈವರ್ಗಳೆಲ್ಲ ಸ್ವಲ್ಪ ಕುಡ್ದಿರ್ತಾರೆ, ಅವ್ರಿಗೂ ಗೊತ್ತಾಗಲ್ಲ. ಫಸ್ಟ್ ಆ ಟೈಮ್ ರೀಚ್ ಆಗಬೇಕು, ಆ ಟೈಮ್ ರೀಚ್ ಆಗ್ಬೇಕು ಅಂದ್ಬಿಟ್ಟು ಏನು ಮಾಡ್ತಾರೆ, ಫಾಸ್ಟ್ ಫಾಸ್ಟಾಗಿ ಗಾಡಿಗಳು ಓಡಿಸ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಅಮಾಯಕ ಈ ಮಕ್ಕಳು, ಪಾಪ ಮಕ್ಳ ಮೇಲೆ ಎಷ್ಟೋ ಕಣ್ಸ್ಗಳು ಹೊತ್ತಿರ್ತಾರೆ ತಂದೆ ತಾಯಿಗಳು. ಏನು ಹೇಳಿ, ತಂದೆ ತಾಯಿಗಳು ಮಕ್ಳ ಮೇಲೆ ಎಷ್ಟೋ ಕಣ್ಸ್ಗಳು ಕಂಡಿರ್ತಾರೆ, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಮುಂದೆ ಹಿಂಗೆ ಕಾಪಾಡ ಮಾಡೋಣ ಹಂಗೆ ಹಿಂಗೆ ಅಂತ. ಆ ಮಕ್ಕಳನ್ನ ಪಾಪ 3 ವರ್ಷ, 5 ವರ್ಷ, 10 ವರ್ಷದಲ್ಲೇ ಏನಾಗತ್ತೆ, ಎಲ್ಲ ಹೋಗೋ ಆಕ್ಸಿಡೆಂಟಲ್ಲಿ ಕೆಳಗಡೆ ಬೀಳೋದು, ಗಾಡಿ ಹತ್ಸೋದು, ಹಿಂಗೆಲ್ಲ ಆಗಿ ಎಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಮೇಯ್ನ್ ಅದೇ ಕಾರಣ. ಈ ಡ್ರೈವರ್ಗಳು ಸರಿಯಾಗಿ ಓಡಿಸಲ್ಲ, ಅವರು ರಾತ್ರಿ ಹೊತ್ತು ಕುಡ್ದಿರ್ತಾರೆ ಪಕ್ಕ. 90% ಡ್ರೈವರ್ಗಳು ಕುಡಿದ್ಬಿಟ್ಟಿರ್ತಾರೆ. ಬೆಳಿಗ್ಗೆ ಎದ್ದಾಗ ಅವ್ರಿಗೆ ಇನ್ನೂ ಆ ನಿದ್ದೆ ಕಣ್ಣಲ್ಲಿ ಆ ನಶೆ ಹೋಗಿರಲ್ಲ. ಅರ್ಜೆಂಟ್ ಟೈಮ್ಗೆ ಎದ್ದು ಓಡ್ ಬರ್ತಾರೆ, ಬೈಕೊಂಡು ಏನೇನೋ ಮಾಡ್ಕೊಂಡ್ ಬಂದು ಮಕ್ಕಳನ್ನೆಲ್ಲ ಕುಣ್ಸ್ಕೊಂಡು, ಆ ಮಕ್ಳಿಗೂ ಮರ್ಯಾದೆ ಕೊಡಲ್ಲ. ನಮ್ಮ ಮಕ್ಕಳನ್ನ ಎಷ್ಟು ಮುದ್ದಾಗಿ ಸಾಕ್ತೀವಿ ಮನೇಲಿ, ಎಕ್ಸಾಂಪಲ್ ನಮ್ಮ ಚಿಕ್ಕ ಮಕ್ಕಳನ್ನ ಎಷ್ಟು ಮುದ್ದಾಗಿ ಸಾಕಿ ಅವ್ರನ್ನ ಮೇಕಪ್ ಮಾಡಿ ಸ್ಕೂಲ್ ಬುಕ್ ಕೊಟ್ಟು ಕಳಿಸ್ತೀವಿ. ಅವ್ರು ಏನಿಲ್ಲ, ಒಂದು ಏಕವಚನದಲ್ಲಿ ಬೈತಾರೆ. ಮಕ್ಕಳು ಅಂದಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋದು ಸಹಜ, ಕಿರ್ಚಾಡೋದು
ಸರ್ ಈಗ ತಾವು ಹೇಳಿದ್ರಿ ಇಲ್ಲಿ ಸಮಸ್ಯೆಗಳೇನಿದಾವೆ ಅಂತ ಹೇಳಿ, ಅದ್ರ ಜೊತೆಗೆ ಈಗ ಸರ್ಕಾರಗಳು ಬೆಲೆ ಏರಿಕೆಯನ್ನ ಮಾಡಿದಾವೆ, ಜನಸಾಮಾನ್ಯರ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡಿದಾರ ಅಂತ ತಮಗನ್ಸುತ್ತಾ?
ಇರ್ಬೇಕು, ಖಂಡಿತವಾಗ್ಲೂ ಇರುತ್ತೆ. ಯಾಕಂದ್ರೆ ಜನಗಳಿಗೆ ಪ್ರತಿ ಅವರು ಬೆಲೆ ಏರಿಸೋದೆಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ ಅದು ಬೇಕೇ ಬೇಕು. ಈಗ ಹಾಲಿಂದ ಹಿಡಿದು ಪೆಟ್ರೋಲು, ಡೀಸೆಲ್ಲು, ಅಕ್ಕಿ, ಬೇಳೆ, ಯಾವ ತರಕಾರಿ ಏನು ಮಾಡಿದ್ರು ಅದು ದಿನ ಉಪಯೋಗಿಸೋ ವಸ್ತುಗಳಲ್ವಾ, ಅದನ್ನ ನಾವು ತಗೊಳ್ಳೇಬೇಕು. ಏನಂದ್ರೆ 1 kg ತಗೊಳ್ಳೋರು ಅರ್ಧ kg ತಗೊತಾರೆ.
ಆ ರೀತಿ ಆಗಿದೆ. ಪ್ರತಿಯೊಂದು ವಸ್ತುಗಳಿಗೆ ಬೆಲೆ ಏರಿಸ್ತಾರೆ ಅಂದರೆ ಅದು ಪ್ರತಿಯೊಬ್ಬ ನಾಗರಿಕನಿಗೂ ಉಪಯೋಗಿಸೋ ವಸ್ತುಗಳೇ ಅವೆಲ್ಲ. ಅದರಿಂದ ತಿಳ್ಕೊಂಡೆ ಅವ್ರು ಮಾಡೋದು. ಆಮೇಲೆ ನೋಡಿ, ಡ್ರಿಂಕ್ಸ್ ಆಗಲಿ ಯಾವುದೇ ಆಗಲಿ ಎಲ್ಲರೂ ಅದನ್ನು ಮಾಡ್ತಾರೆ. ಯಾಕಂದರೆ ಅದನ್ನು ಪ್ರತಿಯೊಬ್ಬನು ಅದು ಕುಡಿತಾರೆ. ಕೆಲವರು ಆಟ ಆಡೋರು ಅವ್ರು ಇವರೆಲ್ಲ ಕುಡಿತಾರೆ, ಅದು ಬೇಕೇ ಬೇಕು. ಅದರಿಂದ ಅವಾಗ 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 ಇದಕ್ಕೆಲ್ಲ ಮೇಯ್ನ್ ಕಾರಣ ಇವಾಗ ಸದ್ಯಕ್ಕೆ 2-3 ವರ್ಷ, 2 ವರ್ಷದಿಂದ ಅಂದರೆ ಮೇಯ್ನ್ ಬಂದು ಈ ಬಿಟ್ಟಿ ಫ್ರೀ, ಈ ಆ ಜ್ಯೋತಿ ಈ ಜ್ಯೋತಿ ಅಂತ ಎಲ್ಲ ಜ್ಯೋತಿಗಳು ಕೊಟ್ಟು ಮನೇಲಿರೋ ಜ್ಯೋತಿಗಳೆಲ್ಲ ಬಿಟ್ಬಿಟ್ಟು ಹೋಗ್ತಾರೆ ಹೊರಗಡೆ. ಏನು ಹೇಳಿ, ಬಿಟ್ಟಿ ಆ ಜ್ಯೋತಿ ಈ ಜ್ಯೋತಿ ಅಂತ ಕೊಟ್ಟು ಮನೇಲಿರೋ ಜ್ಯೋತಿಗಳೆಲ್ಲ ಆಚೆ ಕಡೆ ಹೋಗ್ತಾವ್ರೆ. ಆ ಬಸ್ಗಳು ಈ ದೇವಸ್ಥಾನ ಅಲ್ಲಿ ಇಲ್ಲಿ ಟೆಂಪಲ್ ರನ್ ಈ ರೀತಿ ಮಾಡಿಕೊಂಡು ತುಂಬಾ ಸಮಸ್ಯೆ ಇದೆ.
ಓಕೆ,
ಆದ್ರೆ ಈಗ ಇದು ನನ್ಗೆ ಗೊತ್ತಿರಂಗೆ ಇದು ಬಗೆಹರಿಯೋದೇ ಇಲ್ಲ. ಇದು ಖಂಡಿತವಲ್ಲ.
ಬಗೆಹರಿಯೋದೇ ಇಲ್ಲ ಅಂತೀರಾ?
ನನಗೂ ನನ್ನ 15 ವರ್ಷದಿಂದ ರಾಜಾಜಿನಗರದಲ್ಲಿ ಇದ್ದವನು, ಇವಾಗ ಇಲ್ಲಿಗೆ ಬಂದಿದ್ದೀನಿ. ನನ್ನ ಬುದ್ಧಿ ನನಗೆ ಇವಾಗ 60 ವರ್ಷ. ಇದು ಆವತ್ತಿಂದನೂ ನೋಡ್ತಾ ಇದ್ದೀನಿ, ಇದು ಬಗೆ ಹರಿದೇ ಇಲ್ಲ, ದಿನ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ.
ಹಾಗಾದ್ರೆ ಅಧಿಕಾರಿಗಳಿಗೆ ಚಾಲೆಂಜ್ ಹಾಕ್ತಿದ್ದಾರೆ.
ಒಳ್ಳೆ ಅಧಿಕಾರಿಗಳು ಬಂದು,
ಅಧಿಕಾರಿಗಳನ್ನುವಂಥವ್ರು ಇದ್ರೆ ದಯವಿಟ್ಟುಗಳು ಕೆಲಸ ಮಾಡಿ ಅನ್ನುವಂಥದ್ದನ್ನ.
ಒಳ್ಳೆ ಅಧಿಕಾರಿಗಳು ನಮ್ಮ ಮೋದಿ ಸಾಹೇಬ್ರ ತರ ಏನು ಬೇಡ ನಮಗೆ, ಸ್ವಾರ್ಥಿಗಳಲ್ಲ ಅವರು, ನಿಸ್ವಾರ್ಥಿಗಳು. ಏನು ಅವ್ರಿಗೆ ಬೇಕಾಗಿಲ್ಲ, ಜನಗಳು ಒಳ್ಳೇದಾಗ್ಲಿ ಅಂತ ಯಾವತ್ತು ದುಡಿತಾರೋ ಅವತ್ತೇ ನಮ್ಮ ರಾಜ್ಯ ರಾಮ ರಾಜ್ಯ ಆಗೋದು. ಅದರಲ್ಲೂ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಕೆಡ್ಸೋದು ಮಾಡೋದು, ಮೊನ್ನೆ ನೋಡಿ ಆ ಬಿಡದಿ ಹತ್ರ ಮಾಡಿದ್ದಾರೆ ಅಮಾಯಕ. ಅದನ್ನ ನೋಡ್ಬಿಟ್ರೆ ಅದು ಕೇಳಿದ್ದಕ್ಕೆ ನಂಗೆ ಭಾರಿ ಬೇಜಾರಾಯ್ತು. ಇನ್ನು ಅವ್ರು ಎಷ್ಟು ಕಷ್ಟ ಬಿದ್ದು ಸಾಕಿರ್ತಾರೆ ಆ ಮಕ್ಕಳನ್ನ, ಹೆಣ್ಮಕ್ಳನ್ನ. 14 ವರ್ಷ ಹೆಣ್ಮಗು ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ. ಎಲ್ಲ ಈ ಗಾಂಜಾಗಳು ಕುಡ್ಕೊಂಡು ಮಾಡ್ಕೊಂಡು ಫಸ್ಟ್ ಅಂತ ನನ್ನ ಮಕ್ಕಳನ್ನೆಲ್ಲ ಹೊಡೆದು ಸಾಯಿಸ್ಬೇಕು. ಈ ಗಾಂಜಾಗಳನ್ನ ಫಸ್ಟ್ ಬ್ಯಾನ್ ಮಾಡಬೇಕು. ಇದೇ ನನ್ನ ಆಸೆ. ಹೇಳೋದು ತುಂಬಾ ಇದೆ, ಅದು ನಮ್ಗೆ ಟೈಮ್ ಇಲ್ಲ.
ಓಕೆ ಸರ್, ನಮಸ್ತೆ, ತಮ್ಮ ಹೆಸರು?
ಇದನ್ನೆಲ್ಲ ಬಗೆಹರ್ಸಕ್ ದಾರಿ ಮಾಡಿ.
ನಮ್ಮ ಹೆಸರು ಷಣ್ಮುಖ ಅಂತ ಮೇಡಮ್.
ಸರ್, ಏನ್ ಸರ್ ನಿಮ್ ಪ್ರಾಬ್ಲಮ್?
ಮೇಡಮ್, ನಾವು ಇಲ್ಲಿ ಒಂದು 8 ವರ್ಷದಿಂದ ಮನೆ ಕಟ್ಕೊಂಡಿದ್ದೀವಿ. ಮೂಲಭೂತ ಸೌಕರ್ಯ ತುಂಬ ಪ್ರಾಬ್ಲಮ್ ಇದೆ. ಬೇಸಿಕ್ ನೀಡ್ಸು ಅಂದರೆ ರೋಡು ಮೇಯ್ನು, ಮತ್ತು ಕುಡಿಯೋ ನೀರಿನ ಸಮಸ್ಯೆ ಎಲ್ಲ ಟ್ಯಾಂಕರ್ ಮೇಲೆ ಡಿಪೆಂಡ್ ಆಗಿದೆ. ಬೋರ್ವೆಲ್ಲು, ಟ್ಯಾಂಕರು ಇಷ್ಟೇ ಡಿಪೆಂಡ್ ಆಗಿದ್ವಿ.
ಹೇಗೆ ಕಾವೇರಿ ನೀರು ಬರಲ್ವಾ?
ಕಾವೇರಿ ಇಲ್ಲ ಮೇಡಮ್. ನಮ್ಮದು BBMP attach ಇರೋದು ಏರಿಯಾ ಆದ್ರೂ BBMPಗೆ ಯಾವ ಸಂಬಂಧಪಟ್ಟಂಥ ಯಾವುದು ಸೌಕರ್ಯಗಳು ಇಲ್ಲ. ಕಿತ್ತನೂರು ಪಂಚಾಯಿತಿಯಲ್ಲಿ ಸುಮಾರು ಸಮಸ್ಯೆಗಳಿದೆ. ಅದರಲ್ಲಿ ಮೂಲಭೂತ ಸೌಕರ್ಯಗಳು ರೋಡು, ನೀರು, ಈ ಡ್ರೈನೇಜ್, ಈ ಮೂರು ಸಮಸ್ಯೆ ಬಗೆಹರಿಸಿದ್ರೆ 50% ಸಾಲ್ವ್ ಆದಂಗೆ. ಏನೋ ಒಂದು ಇದು ನಮಗೆ ಮೇಯ್ನ್ ರೋಡೇ ಈ ಥರ ಇರಬೇಕಾದ್ರೆ ಒಳಗಡೆ ಇರೋ ಸಬ್ ರೋಡ್ಗಳು ಎಷ್ಟಿದೆ, ಯಾವ ಥರ ಇರ್ಬೋದು ನೀವೇ ಇಮ್ಯಾಜಿನ್ ಮಾಡಿಕೊಡಿ ಮೇಡಮ್. ಮೇಯ್ನು ಇನ್ನೂ ಒಂದು ಏನಂದರೆ ನೀರಿಂದು ಬರೀ ಟ್ಯಾಂಕರ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದೆ. ಒಂದು ಟ್ಯಾಂಕರು 1,000 ರೂಪಾಯಿ ಅಂತೆ. ಒಂದು ತಿಂಗಳಿಗೆ ಮಿನಿಮಮ್ 5,000 ರೂಪಾಯಿ ನೀರಿಗೆ ಖರ್ಚು ಮಾಡ್ತಾ ಇದ್ದೀವಿ. ಈ ಪರಿಸ್ಥಿತಿಯಲ್ಲಿ ಇದ್ದೀವಿ. ದಯವಿಟ್ಟು ಈ ಮೂಲಕ ನಿಮ್ಮ ಚಾನಲ್ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದರೆ, ಈ ಮೂಲಭೂತ ಸೌಕರ್ಯ ಬಗ್ಗೆ ಗಮನ ಹರಿಸ್ಬೇಕಂತ ಇಲ್ಲಿ ಅಧಿಕಾರಿಗಳಿಗೆ ಮತ್ತು ಈ ರಾಜಕೀಯ ವ್ಯಕ್ತಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಎರಡನೇದು, ನಾನು ಒಂದು ಸೆಲ್ಫ್ ಎಂಪ್ಲಾಯ್ಡಿಗೆ ಅಂದರೆ ಸಿವಿಲ್ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದೀನಿ. ಈಗ ಖಾತಾ ನಿಲ್ಲಿಸ್ಬಿಟ್ಟು ತುಂಬ ಸಮಸ್ಯೆ ಆಗಿದೆ. ಈಗ 2013ರಿಂದ ಮೇಲೆ ರಿಜಿಸ್ಟ್ರೇಷನ್ ಆಗೋದಂಥ ಪ್ರಾಪರ್ಟಿಗಳಿಗೆ ಯಾವುದೇ ಥರ ಖಾತಾ ಕೊಡ್ತಾ ಇಲ್ಲ. 911 ಖಾತಾ ಅಂತ ಕೊಡ್ತಾ ಇದ್ರು, ಅದನ್ನು ನಿಲ್ಲಿಸ್ಬಿಟ್ಟು ಇವಾಗ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿಬಿಟ್ಟು, ರಿಜಿಸ್ಟ್ರೇಷನ್ ಇಲ್ಲ, ನಡೀತಾ ಇದೆ, ಬಟ್ ಖಾತಾ ಇರೋಂಥ ಮಾತ್ರ ಇದೆ. 2013 ಮೇಲೇ ಲೇಔಟ್ಗಳು ಜಾಸ್ತಿ ಡೆವಲಪ್ ಆಗಿರೋದು, ಇವ್ರಿಗೆಲ್ಲ ಸಮಸ್ಯೆ ಆಗಿದೆ. ನಿಮ್ಮ ಚಾನಲ್ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ಪುಟ್ಟ ಬಿಸ್ನೆಸ್ಗಳು ತುಂಬ ಎಫೆಕ್ಟ್ ಆಗಿದೆ ರಿಯಲ್ ಎಸ್ಟೇಟ್ ಮೇಲೆ ಡಿಪೆಂಡ್ ಆಗಿರೋಂಥ ಈ ವ್ಯವಹಾರಗಳಿಗೆ. ಅದಕ್ಕಾಗಿ ಈ ಖಾತಾ ಸಮಸ್ಯೆ ಬಗೆಹರಿಸಿಬಿಟ್ಟು, ಖಾತಾ ಸಮಸ್ಯೆ ಬೇಗ ಬಗೆಹರಿಸಿ ನಮಗೊಂದು ಪರಿಹಾರ ಮಾಡಿಕೊಡ್ಬೇಕಂತ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ, ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಶಿವಣ್ಣ ಬದುಕಲ್ಲ, ಧ್ರುವ ದರ್ಶನ್ಗೆ ಇಮೇಜ್ ಇರಲ್ಲ, ನಂದೇ ಹವಾ.
ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ ಒಂದು 8 ವರ್ಷ, ದರ್ಶನ್ ಸತ್ತೋದ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಅಂತ ಗಂಡು ಗಲ್ಲಿದ್ರಿ ನಾನು.
100ಕ್ಕೂ ಅಧಿಕ ಕೇಸ್, ಚಿತ್ರರಂಗದಿಂದ ಬ್ಯಾನ್ ಆಗ್ತಾನ ಮಡೆನೂರು. 31 ತಿಂಗಳ ವಾಟ್ಸಪ್ ಚಾಟ್ ಮೆಸೇಜ್ ನೋಡಿದ ಪೊಲೀಸರಿಗೆ ಶಾಕ್. ಅವನ ಕಥೆಯೇನು, ಇವಳ ವ್ಯಥೆಯೇನು, ಅಸಲಿ ಮ್ಯಾಟ್ರೇನು ಗೊತ್ತಾ? ಮಡೆನೂರು ಮಿಸ್ಟರಿ, ರಾತ್ರಿ 9:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಸಾಕಷ್ಟು ಜನರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ನಮ್ಮೊಟ್ಟಿಗೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಏನ್ ಸರ್ ನಿಮ್ಮ ಸಮಸ್ಯೆ?
ಅಕ್ಕ, ಸಮಸ್ಯೆ ಏನಿಲ್ಲ. ಏನಾಕ ಈ ರೋಡ್ಗಳು ಸರಿ ಇಲ್ಲ, ಯಾವುದೂ ಇಲ್ಲ ಸರಿ ಇಲ್ಲ. ಈ ಮೆಂಬರ್ಗಳು ಅದೇನು ಮಾಡ್ತಾರೋ, ಅದೇನು ಕೆಲಸ ಮಾಡ್ತಾರೋ, ಅವರೇ ಏನೋ ಲೂಟಿ ಮಾಡ್ಕೊಂಡು ಏನು ಮಾಡ್ತಾ ಇದಾರೋ ಗೊತ್ತಿಲ್ಲ. ದುಡ್ಡುಗಳು ಬಂದ್ರೆ ಎಲ್ಲ ಅವ್ರಿಗೆ ತಿನ್ಕೊಂತಾರೇನೋ ಗೊತ್ತಿಲ್ಲ. ಏನಾಕ ರೋಡ್ಗಳು ನೋಡಿದ್ರೆ ಹಿಂಗೈತೆ. ಈ ಕಡೆ ಮೆಂಬರ್ಲು ಮೆಂಬರ್ಲು ಅಂತಾರೆ, ಇದೇನು ಮೆಂಬರ್ ಏನು ಮಾಡ್ತಾರೋ ಗೊತ್ತಿಲ್ಲ, ನಮಗೊಂದು ಅರ್ಥ ಆಗ್ತಾ ಇಲ್ಲ. ಅದೇನು ಮಾಡ್ತಾ ಇದ್ರೋ ಕೆಲಸಗಳು ಗೊತ್ತಿಲ್ಲ. ತಿರ್ಗಾ ನೋಡಿದ್ರೆ ಮೆಂಬರ್ಲು ಮೆಂಬರ್ಲು ಅಂತ ಆರಾಮಾಗಿ ನೆಮ್ಮದಿಯಾಗಿ ಇರ್ತಾರೆ, ಅವ್ರು ಮಾಡ್ಕೊಂಡು ಆರಾಮಾಗಿರ್ತಾರೆ. ನಮಗೋಸ್ಕರ, ನಮ್ಮ ಏರಿಯಾಗೋಸ್ಕರ ಏನೂ ಮಾಡ್ತಾ ಇಲ್ಲ.
ಮೇಡಮ್, ನಮ್ಮ ಮನೆ ಹತ್ರ ರೋಡುಗಳು ಯಾವುದು ಚೆನ್ನಾಗಿಲ್ಲ, ಮೋರಿಗಳು ಚೆನ್ನಾಗಿಲ್ಲ. ಎಷ್ಟು MLAಗಳು ಎಲ್ಲರಿಗೂ ಹೇಳಿದ್ರೂ ಯಾರೂ ಏನು ಮಾಡ್ತಾಯಿಲ್ಲ. ಎಷ್ಟು ಸರಿ ಇಲ್ಲ ಮೇಡಮ್, ಯಾರು ರೋಡುಗಳು ಕ್ಲೀನ್ಗಳು ಮಾಡ್ತಾಯಿಲ್ಲ. ಮೋರಿಯಲ್ಲಿ ಬರೋ ನೀರೆಲ್ಲ ಮನೆ ಹತ್ರ ಬರ್ತಾಯಿದೆ. MLAಗೆ ಇವ್ರಿಗೆ MLAಗೆ ಹೇಳಿದ್ರಿ, ನಾವು ಫೋನ್ ಮಾಡಿಬಿಟ್ಟು ಎಲ್ಲ ಹೇಳಿದ್ರಿ. MLA ಯಾರೂ ತಲೆಗೆ ಹಾಕ್ಕೊಂತ ಇಲ್ಲ. ನಮ್ಮದು ಸೈಟ್ದು ಸ್ವಲ್ಪ ಪ್ರಾಬ್ಲಮ್ ಇದೆ. ನಮ್ಮದು ಜಾಗದಲ್ಲಿ ಅವರು ಒಂದು 6 ಅಡಿ ಒಳಗಡೆ ಬಂದುಬಿಟ್ಟಿದ್ದಾರೆ ನಮ್ಮ ಜಾಗದಲ್ಲಿ. MLAದಲ್ಲಿ ಇಲ್ಲಿ ಲೆಟ್ರೆಲ್ಲ ಕೊಟ್ಟಿದ್ರು ಯಾರು ಏನು ತಲೆಗೆ ಹಾಕ್ಸೊಂತ ಇಲ್ಲ. ಇವಾಗ ನಾವು ಯಾರು ಗೆಲ್ಬೇಕು ಹೇಳಿ ಮೇಡಮ್? ಮೀಡಿಯಾಗೆ ಹೇಳ್ತಾ ಇದ್ದೀರಿ ನಾವು, ಯಾರು ತಗೊಂತ ಇದ್ದಾರೆ? ಯಾರು ತಗೊಂತಾನೆ ಇಲ್ಲ, ರೆಸ್ಪಾನ್ಸೇ ಇಲ್ಲ ನಮ್ಮ ಜಾಗದಲ್ಲಿ.
ಇಲ್ಲ, ಅಧಿಕಾರಿಗಳು ಹೇಳಿದ್ರು ಕೇಳಿಲ್ಲ ಅಂತ.
ನಮ್ಮ ರೋಡೇ ಚೆನ್ನಾಗಿಲ್ಲ ಮೇಡಮ್. ನಮ್ಮ ಮೋರಿಗಳು, ನಮ್ಮ ಮನೆ ಮುಂದೆ ರೋಡ್ ಮೋರಿನೇ ಇಲ್ಲ, ಎಲ್ಲ ನಮ್ಮ ಮನೆ ಮುಂದೆ ಬರುತ್ತೆ ನೀರು. ಮೋರಿ ನೀರೆಲ್ಲ ಮನೆ ಮುಂದೆ ಬರುತ್ತೆ, ರೋಡೇ ಇಲ್ಲ ನಮ್ಮ ಮನೆ ಮುಂದೆ, ಮೋರಿನೂ ಇಲ್ಲ. ಮೋರಿ ಎಲ್ಲ ಫುಲ್ ಕಿತ್ಕೊಂಡು ಹೋಗ್ಬಿಟ್ಟಿದೆ.
ಅವರು ಮುನ್ರೆಡ್ಡಿ ರಮೇಶ್ ರೆಡ್ಡಿಗೆಲ್ಲ ಹೇಳಿದಿರಿ, ಅವ್ರಿಗೆ ಎಲ್ಲ ಹೇಳಿದ್ರೇನು ಅವ್ರು ಏನು ತಲೆಗೆ ಹಾಕ್ಕೊಂತ ಇಲ್ಲ.
ತಮ್ಮ ಹೆಸರು?
ಜಯಲಕ್ಷ್ಮಮ್ಮ.
ಏನ್ ಕೆಲಸ ಮಾಡೋದು ತಾವು?
ನಾವಿಲ್ಲ ಅಂಗಡಿನಲ್ಲೇ ನೋಡ್ಕೊಂಡಿದ್ದೀರಿ.
ಅಂಗಡಿ ನೋಡ್ಕೊಂಡು ಹೋಗ್ತೀರಾ? ಎಷ್ಟು ವರ್ಷದಿಂದ ಈ ಅಂಗಡಿ?
5-6 ವರ್ಷದಿಂದ ಇದೆ.
5-6 ವರ್ಷದಿಂದ. ಹೇಗಾಗ್ತಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಏನು ಸಮಸ್ಯೆ?
ಸಮಸ್ಯೆ ಏನಿಲ್ಲ?
ಆ ಮೋರಿ ಸಮಸ್ಯೆ ನಮ್ಗೆ ಸ್ವಲ್ಪ.
ಹಾ
ಮನೆ ಇದು ಎಲ್ಲ ಬಿದ್ದೋಯ್ತು, ನಾವೇ ಮೊನ್ನೆ ರೆಡಿ ಮಾಡಿಸ್ಕೊಂಡ್ರಿ.
ಹಾ ಏನಾಗಿತ್ತು ಮೋರಿ?
ಅದಕ್ಕೆ ಇದು ಕಾಂಕ್ರೀಟ್ ಎಲ್ಲ ಬಿದ್ದೋಗಿತ್ತು, ನಾವು ರೆಡಿ ಮಾಡಿಸ್ಕೊಂಡ್ರಿ. ಎರಡು ದಿನ 3 ದಿನ ಆಗಿತ್ತು ನಾವು ಅಂಗಡಿ ತೆಗೆದು.
ಓಕೆ.
ನೆನ್ನೆಯಿಂದ ತೆಗಿತಾ ಇದ್ದೀರಿ.
ಈಗ ಇಲ್ಲಿ ಏರಿಯಾದಲ್ಲಿ ಏನೇನೆಲ್ಲ ಸಮಸ್ಯೆ ಇದಾವೆ?
ಏರಿಯಾದಲ್ಲಿ ಸಮಸ್ಯೆ ಏನು, ಅದು ರೋಡ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ರಸ್ತೆ ಎಲ್ಲ ಸರಿ ಇಲ್ಲ ಅಂತ ಹೇಳ್ತಿದ್ರು.
ಅದೇ ರೋಡು ರಸ್ತೆ ಸರಿ ಇಲ್ಲ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ, ಪರವಾಗಿಲ್ಲ,
ನೀರಿನ ಸಮಸ್ಯೆ ಅದೇನಿಲ್ಲ. ಹೇಗ್ ಮಾಡ್ತಾರೆ ಗ್ರಾಮ ಪಂಚಾಯತಿಯವರು ಕೆಲಸ?
ಚೆನ್ನಾಗಿ ಮಾಡ್ತಾರೆ. ರೋಡ್ದೊಂದು ಇನ್ನೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗ್ ಮಾಡ್ತಾರೆ. ಈಗ ಎಲ್ಲಾದ್ರೂ ರೇಟ್ ಜಾಸ್ತಿ ಆಗಿದಾವಲ್ಲ, ಹಾಲಿನ ರೇಟು, ಗ್ಯಾಸ್ ರೇಟು,
ಅವೆಲ್ಲ ಏನು ಮಾಡೋಕ್ಕಾಗಲ್ಲ, ಸರ್ವೇ ಸಾಮಾನ್ಯ.
ಸರ್ವೇ ಸಾಮಾನ್ಯ.
ಸರ್ವೇ ಕೊಂಡ್ಬೇಕು, ಕುಡಿಬೇಕು, ಮಾಡಬೇಕು.
ಎಷ್ಟು ಬೆಲೆ ಆದ್ರೂ ಪರವಾಗಿಲ್ಲ ನಿಮ್ಗೇನು ಅಷ್ಟೇ, ಜಾಸ್ತಿ ಆದ್ರೂ ಪರವಾಗಿಲ್ಲ.
ಪರವಾಗಿಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಒಂದು 15 ವರ್ಷದಿಂದ ಇದ್ದೀನಿ.
15 ವರ್ಷದಿಂದ ಇಲ್ಲೇ ಇದ್ದೀರಾ. ಹೇಗಿದೆ ನಿಮ್ಮ ಗ್ರಾಮ ಪಂಚಾಯತಿ?
ಹೇಳಲೇಬೇಡಿ,
ಯಾಕೆ?
ನೀರಿಲ್ಲ, ರೋಡಿಲ್ಲ, ಒಂದೊಂದು ಅಡಿಗೂ ಹಳ್ಳ ಕೊಳ್ಳ, ಓಡಾಡೋದಕ್ಕೆ ಬಹಳ ಬೇಜಾರಾಗಿದೆ. ಒಂದು ಟೂ ವೀಲರ್ಗೆ 6 ತಿಂಗಳಿಗೆ ಹೆಚ್ಚು ಕಮ್ಮಿ 28,000 ರೂಪಾಯಿ ಖರ್ಚು ಮಾಡಿದ್ದೀನಿ ಟೂ ವೀಲರ್ಗೆ. ಬರೀ ಬೇರಿಂಗು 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 ಅಂತ ಬರುತ್ತೆ. ಯಾವುದೊಂದು ಸೌಕರ್ಯನೂ ಇಲ್ಲ ಮೇಡಮ್, ಪ್ರತಿಯೊಂದು ಸೌಕರ್ಯನೂ ಇಲ್ಲ, ಯಾವುದೂ ಇಲ್ಲ. ಯಾರು ಕೇಳ್ಕೊಂತ ಇಲ್ಲ, ಡ್ರೈನೇಜ್ ಇಲ್ಲ, ಮಳೆ ಬಂದರೆ ಅಂತ ಕೇಳೋದೇ ಬೇಡಿ, ಓಡಾಡಬೇಕಾಗಲ್ಲ, ಟೂ ವೀಲರ್ ಓಡ್ಸೋಕ್ಕಾಗಲ್ಲ, ಇನ್ನು ಹೇಗೆ ಬದುಕೋದು ಹೇಳಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ PDOಗಳಿಗೆ ಕೇಳಿದ್ರೆ ಹೇಳ್ತಾರೆ ನಾವೆಲ್ಲ ಸೌಕರ್ಯಗಳು ಕೊಟ್ಟಿದೀವಿ ಅಂತ.
ನೀವೇ ನೋಡಿ, ಬನ್ನಿ ಒಂದು ರೌಂಡ್ ಹೋಗೋಣ, ಎಲ್ಲ ಜಾಗನೂ ತೋರ್ಸ್ಕೊಂಡ್ ಬರ್ತೀನಿ. ಏನು ಬೇಡ, ಹಳೆ ಹಳ್ಳಿ ರೋಡು ಇದ್ರವರೆಗೂ ಹೋಗೋಣ, ನೋಡಿರಂತೆ ಹೇಗಿದೆ ಅಂದ್ಬಿಟ್ಟು. ರೋಡು ಒಂದು ಅಡಿ ಏನೋ ಚೆನ್ನಾಗಿದ್ರೆ ತಾವು ಜವಾಬ್ದಾರಿ.
ಹಾಗಾದ್ರೆ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂತ ನೀವ್ ಹೇಳ್ತೀರಾ?
ಹೌದು.
ಮಾಡೇ ಇಲ್ಲ. ಅದ್ರ ಜೊತೆಗೆ ನೀರಿನ ಸಮಸ್ಯೆ ಹೇಗಿದೆ ಸರ್ ಇಲ್ಲಿ?
ನೀರಿನ ಸಮಸ್ಯೆ ಬೋರ್ವೆಲ್ ಇರೋರು ಪರವಾಗಿಲ್ಲ, ಪಂಚಾಯತಿ ನೀರಂತೂ ಯಾವಾಗ ಒಂದ್ಸತಿ ಬರುತ್ತೆ. ಇವಾಗೆಲ್ಲ ತಗೊಂತಾ ಇರೋದು ಟ್ಯಾಕ್ಟರ್ ನೀರೇ ತಗೊಂತಾ ಇದ್ದೀವಿ, ಕುಡಿಯೋದಕ್ಕೆ ಬೇರೆ ಬಿಸ್ಲೆರಿ ತಗೊಂತಾ ಇದ್ದೀವಿ. ಹೌದು,
ಈಗ ಸರ್ಕಾರಗಳು ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ, ಹಾಲಿನ ರೇಟು, ಗ್ಯಾಸ್ ರೇಟು ಎಲ್ಲಾನು.
ಪ್ರತಿಯೊಂದು
ಅದೆಷ್ಟು ಮಟ್ಟಿಗೆ ಹೊಡೆತ ಬೀಳ್ತಿದೆ ನಿಮ್ಗೆ?
ಹೇಳಕ್ಕೆ ಆಗೋದಿಲ್ಲ. ಕಣ್ಣಲ್ಲಿ ರಕ್ತ ಬರ್ತಾ ಇದೆ, ನೀರು ಬರುತ್ತಾ ಇಲ್ಲ, ರಕ್ತ ಬರ್ತಾ ಇದೆ. ಎಲ್ಲ ರೇಟು ಜಾಸ್ತಿ ಆಗಿದೆ. ಆಚೆ ಮಳೆ ಬಂತು ಅಂದ್ರೆ ಆಚೆ ಬರಲಿಕ್ಕೆ ಆಗಲ್ಲ. ನೋಡಿ ಬಿಸಿಲು ನೋಡಿ ಆಗಿದೆ, ಡ್ರೈನೇಜು ಕಚಡ ನೋಡಿ ಆಗಿದೆ, ನೀವು ನೋಡಿ.
ಈಗ ಅಧಿಕಾರಿಗಳು ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡಿಬಿಟ್ಟು ಜನರ ಗೋಳನ್ನ ಕೇಳ್ತಾ ಇಲ್ಲ.
ಇಲ್ಲ,
ಹಾಗಾದ್ರೆ ಸರ್ಕಾರಗಳು ಇರೋದು ಜನಸಾಮಾನ್ಯರಿಗೋಸ್ಕರ ಅಂತ ತಮಗನ್ಸುತ್ತ?
ಅಲ್ಲ ಅಲ್ಲ, ಅವ್ರಿಗೋಸ್ಕರ, ಅವ್ರಿಗೆ ಅವ್ರ ಫ್ಯಾಮ್ಲಿಗೋಸ್ಕರ, ಪ್ರಜೆಗಳಿಗೋಸ್ಕರ ಈ ಸರ್ಕಾರ ಇಲ್ಲ ಬಿಡಿ. ನೀವೇನ್ ಹೇಳ್ತೀರಾ?
ನೀವ್ ಹೇಳ್ಬೇಕು, ನಾವ್ ಹೇಳಾಗಿದೆ ಸರ್ ಈಗ ಅಲ್ರಿ. ಈಗ ನಿಮ್ಮದನ್ನ ಕೇಳಕ್ ಬಂದಿದೀವಿ ನಾವು.
ಅದೇ ಅದೇ ಕೆಳಗೆ ಬಂದಿದ್ದೀರಾ, ಬಟ್ ಜನಸಾಮಾನ್ಯರಿಗೆ ಸರ್ಕಾರ ಅಲ್ಲ ಇದು, ಅವ್ರಿಗೋಸ್ಕರ ಸರ್ಕಾರ ಇಟ್ಕೊಂಡಿದ್ದಾರೆ.
ಓಕೆ, ಹಾಗಾದ್ರೆ ಈಗ ಸರ್ಕಾರ ಏನಾದ್ರೂ ಸೌಲಭ್ಯನ ಕೊಡ್ಬೇಕು ಜನಸಾಮಾನ್ಯರಿಗೆ ಅಂದ್ರೆ ಏನ್ ಕೇಳ್ಕೊತೀರಾ?
ಸೊ ಫಸ್ಟ್ ಪಾಯಿಂಟ್ ರೋಡು, ನೀರು, ಚರಂಡಿ, ಕ್ಲೀನಿಂಗು ಇದೆಲ್ಲ ಕೇಳ್ತೀವಿ.
ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಏನ್ ಹೇಳ್ತೀರಾ?
ಅವ್ರಿಗೆ ಎಲ್ಲಿ ಕೈಗೆ ಸಿಗೋದಿಲ್ಲ. ಈ ಸರ್ಕಾರ ಅಂತೂ ಕೇಳಲೇಬೇಡಿ, ಬ್ಯಾಡ್ ಸರ್ಕಾರ. ಪ್ರಜೆಗಳಿಗೋಸ್ಕರ ಅವ್ರು ಬದುಕ್ತಾ ಇಲ್ಲ, ಅವ್ರಿಗೋಸ್ಕರ ಬದುಕ್ತಾ ಇದ್ದಾರೆ. ಆ ತರ ಸರ್ಕಾರ ಇದು.
ನಮಸ್ತೆ ಯಜಮಾನ್ರೆ, ತಮ್ಮ ಹೆಸರು?
ಈರಣ್ಣ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇಲ್ಲಿ ನಾವು 63 4 ಆಗಿದೆ ನಮ್ಗೆ ಏಜು.
63 ವರ್ಷದಿಂದ ನೀವು ಇಲ್ಲೇ ಇದ್ದೀರಾ? ನಿಮ್ಮ ಏರಿಯಾ ಹಿಂಗೆ ಇದೆಯಾ?
ಚರಂಡಿಗಳು, ಮೋರಿಗಳು ಅವೆಲ್ಲ ದುರಸ್ತಿ ಆಗಿಲ್ಲ ಮೇಡಮ್.
ಮತ್ತೇನೇನ್ ಸಮಸ್ಯೆ ಇದಾವೆ?
ರೋಡು.
ರೋಡು, ಚರಂಡಿ, ರಸ್ತೆಗಳು ಇವೆಲ್ಲ ಅನುಕೂಲ ಆಗಬೇಕು.
ಈಗ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕೆಲಸ ಮಾಡ್ತಾ ಇದಾರಾ?
ಏನೋ ಸ್ವಲ್ಪ ಮಾಡ್ತಾರೆ, ಸ್ವಲ್ಪ ಹಿಂಗೆ ಕಾಲು ಹಾಕೊಂಡು ಹೋಗ್ತಾ ಇರ್ತಾರೆ.
ಓಕೆ, ನೀವು ಅಲ್ಲಿಗೆ ಹೋದ್ರೆ ನಿಮ್ಗೆ ರೆಸ್ಪಾನ್ಸ್ ರಿಪ್ಲೈ ಮಾಡ್ತಾರಾ?
ಏನೋ ಮಾಡ್ತೀರಿ ಅಂತ ಹೇಳ್ತಾರೆ ಮೇಡಮ್.
ಹೇಳ್ತಾರೆ, ಬಟ್ ಮಾಡಲ್ಲ. ಓಕೆ, ಈಗ ರಸ್ತೆ ಎಲ್ಲ ಹಿಂಗ್ ಹಾಳಾಗಿದೆಯಲ್ಲ, ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ? ಎಲ್ಲ ಏಜ್ ಆಗಿದೆ ಓಡಾಡಕ್ಕೆಲ್ಲ.
ಓಡಾಡೋಕೆ ತೊಂದರೆ ಆಗ್ತದೆ ಮೇಡಮ್.
ನಮ್ಮ ಬಿದ್ರಳ್ಳಿ ರೋಡು ಓಡಾಡೋಕ್ಕಾಗಲ್ಲ, ಹಳ್ಳಗಳು ಸ್ವಲ್ಪ ಇರೋ ರೋಡ್ನೇ ಸ್ವಲ್ಪ ಇದು ಮಾಡ್ಬೇಕು. ಹಳ್ಳಳ್ಳಿ ರೋಡು, ಮಾರ್ಗಂಡಳ್ಳಿ ಕಿತ್ ಕಡೆ ಎಲ್ಲ ಹಳ್ಳಗಳು ಬಿದ್ದಾಗ ಓಡಾಡೋಕ್ಕಾಗಲ್ಲ. ಪಂಚಾಯತಿಯವ್ರಿಗೆ ನಾವು ಹೇಳಿ ಹೇಳಿ ಸಾಕಾಗೈತೆ. ಏನು ಅಷ್ಟೇ ಇಷ್ಟ ಮಾಡ್ತಾರೆ, ಚರಂಡಿಗಳನ್ನ ಯಾವೇ ಕ್ಲೀನ್ ಮಾಡಿಸಲ್ಲ. ಎಲ್ಲ ಬಿದ್ರಳ್ಳಿ ರೋಡ್ ಸ್ವಲ್ಪ ಚರಂಡಿಗಳು ಮಾಡಿಸ್ಕೊಡ್ಬೇಕು ಅಂತ ನಾವು.
ಊರ್ ಗ್ರಾಮಸ್ಥರು ನಾವು. ರಸ್ತೆ ಇಲ್ಲ, ಪಸ್ತೆ ಇಲ್ಲ, ಪಾಪ ಬಡವರು ಬಗ್ರು ಎಲ್ಲ ಹೆಂಗ್ ಓಡಾಡೋದು? ಎಲ್ಲ ಇವ್ರ ಕಾರ್ಗಳು ಬೆಂಚ್ ಕಾರ್ಗಳು ಮಾಡ್ಕೊಂಡು ನಂಬರ್ಗಳು 13 ಜನ ಇದ್ದಾರೆ, ಎಲ್ಲ ಕಾರ್ಗಳ ಓಡಾಡ್ಕೊಂಡಿದ್ರೆ ಬಡವರು ಬಗ್ರು ಹೆಂಗ್ ಓಡಾಡೋದು? ಎಲ್ಲ ರಸ್ತೆ ಪಸ್ತೆ ಮಾಡಕ್ ಹೇಳಿ ಅವ್ರಕ, ಇಲ್ಲ ಅಂದ್ರೆ ಮನೆಗೆ ಇದ್ಬಿಡು ಅಂತೇಳಿ. ಹಳ್ಳಿಗಳಿಗೆಲ್ಲ ಜಲ್ಲಿ ಹಾಕಿದ್ ನೆನ್ನೆ ಹಾಕವ್ರೆ ಅವರು. ಒಂದು ವಾರದಿಂದ ಫೋನ್ ಮಾಡಿದಕ್ಕೆ ನಾನು. ಗ್ರಾಮಸ್ಥರು ನಾವು ಎಲ್ಲರೂ ಚೆನ್ನಾಗಿರ್ಬೇಕು, ಬಡವರು ಬಗ್ರು ಊರಲ್ಲಿ ಎಲ್ಲರೂ.
ಚೇರ್ಮನ್ ಹೇಳ್ತಿದ್ದಾರೆ
ಕೆಲಸ ಮಾಡೋನೆ ಈಗ ಓವರ್ ಟ್ಯಾಂಕ್ ಮಾಡಿಸ್ತಾ ಇದ್ದಾನೆ, ಪೈಪ್ ಲೈನ್ ಮಾಡಿಸಿದ್ದಾರೆ. ರಸ್ತೆಗಳು ಮೈನ್ ಅಲ್ಲಮ್ಮ, ಬಡವರು ಬಗ್ರು ಓಡಾಡಕ. ಈಗ ಪೇಷಂಟ್ ಡೆಲಿವರಿ ಕೇಸ್ಗಳು ಅವ್ರು ಇವರು ಬಡವರು ಹೆಂಗ್ ಓಡಾಡೋದು? ನೀರು ಬರೋದು ಬಿಡೋದು ಸೆಕೆಂಡ್ರಿ, ನೀರು ಬರಲಿಲ್ಲ ಅಂದ್ರೆ ಒಡ್ಸ್ಕೊಂತೀರಿ ನಾವು. ಏನೋ ಎಲ್ಲರೂ ಬಡವರೆಲ್ಲ ಯಾರು ಒಡ್ಸ್ಕೊಂಡ್ರೆ ಯಾರು ಇರಲ್ಲ, ಎಲ್ಲ ಬಡವ್ರು ಕೂಡ ಒಡ್ಸ್ಕೊಂತಾರೆ. ಇವಾಗ ಸುಮ್ಮನೆ ಇವ್ರು 1,000 ಕೊಡ್ತೀರಿ, 2,000 ಕೊಡ್ತೀರಿ, ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ರೆ ಇನ್ನೇನ್ಕೆ ಇವ್ರು ಊರಾಗಿರೋದು? 1,000 ದುಡ್ಡು 2,000 ನಾವು ತಗೊಂಡಿರಲ್ಲ. 15 ಕೋಟಿ ರೂಪಾಯಿ ಆಸ್ತಿ ಬಿಟ್ಟಿದ್ರಿ ಸ್ಕೂಲ್ಕ. ಎಲ್ಲ ನಂಬರ್ಗಳು 13 ಜನ ಇದ್ದಾರೆ, ನಮ್ಮವರು ಒಬ್ರು ಇದ್ದಾರೆ, ನನ್ನ ತಮ್ಮನ ಹೆಂಡ್ತಿ. ಅದರಲ್ಲಿ ಏನು 1 ರೂಪಾಯಿ ಕೆಲ್ಸಕ್ಕೆ ಬೇಡ ಅವ್ರು 13 ಜನ ನಂಬರ್ಗಳು. ಅದಕ್ಕೆ ನನ್ನ ಹತ್ರ ಯಾರು ಮಾತಾಡಲ್ಲ ಅವರು.
ನಿಮ್ಮವರೇ ಕೆಲಸ ಮಾಡಿಲ್ಲ ಈಗ.
ನಿಮ್ಮವರೇ ಕೆಲಸ ಮಾಡಿದ್ದಾರೆ ಈಗ.
ಎಲ್ಲ ಗುಂಡಿಗಳು ನೋಡ್ಕೊಂಬಂದ್ರೆ ರೋಡು ಎಲ್ಲ ಫೋಟೋ ಇಟ್ಕೊಂಡಾಗ ಅರವಿಂದ್ ಲಿಂಬಾವಳಿ ಮಂಜಮ್ಮನ್ ಕೇಳ್ರಿ. ನಾನು ಅದ್ರ ನಾನೇ ಹೋಗಿ ಹೇಳ್ತೇನೆ, ಒಂದು 10 ಜನ ಕರ್ಕೊಂಡು ಗಾಡಿ ಮಾಡ್ಕೊಂಡು. ಮೋರಿ ನೋಡಿದ್ದು 19 ವರ್ಷ ಆಯ್ತು ನಾವು ಮನೆ ಕಟ್ಕೊಂಡು ಇಲ್ಲಿ. 1991 ಕಟ್ಟಿರೋದು, 51 ಕಟ್ಕೊಂಡಿರೋದು. ಅದು 200 ವರ್ಷದ ಮನೆ ನಮ್ಮದು, ಅದು ಹಂಗೆ ಬಿಟ್ಬಿಟ್ಟಿದ್ದೀರಿ. ಮೋರಿ ಮಾಡಿ 19 ವರ್ಷ ಆಯ್ತು, ಮೋರಿ ಇಲ್ಲ ಏನಿಲ್ಲ. ಮೊನ್ನೆ ಎಲ್ಲ ನೀರು ನೋಡಿ ಹೆಂಗೆ ನಿಂತ್ಕೊಂಡಿದೆ ನೋಡಿದ್ರಾ?
ನೋಡಿದೀನಿ ಬಿಡಿ.
ನೋಡಿದ್ರಾ? ನಾನೇ ಫೋಟೋ ಹಿಡ್ಕೊಂಡು ವಾಟ್ಸಪ್ಗೆ ಹಾಕಿದ್ದು, ಇಲ್ಲೇ ಇದ್ರಿ ಮಳೆ ಹೊಡೆದಾಗ.
ನಮಸ್ತೆ, ತಮ್ಮ ಹೆಸರು?
Jessica.
ನಮ್ಮ ಜೊತೆ ಈಗ ಇವತ್ತಿನ ಕಾಲದಲ್ಲಿ ಯುವಕರು, ಯೂತ್ಸ್ ಮುಂದಿನ ದೇಶದ ಭವಿಷ್ಯತ್ ಅಂತ ಹೇಳ್ತೀವಿ, ಅವರಿಗೆ ಎಷ್ಟು ಸಮಸ್ಯೆ ಕಾಣ್ತಾ ಇದೆ ಅನ್ನುವಂಥದ್ದು. ನಿಮ್ಗೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
I've been since 5 years here. When we came, how was this area? It's same since 5 years. It's not even changed a little bit. It's same from the 5 years. And when rain comes, no, there won't be space to walk. The water is flowing throughout the road and it's getting blocked. Many bikes stuck there, many accidents, skids, everything is going off. MLAs only come when there is election. That's it. They're not even doing, they're not even helping. See the roads, how it's there, and see the dust, see the stuffs, what and all they have thrown on the road. It's too difficult to manage when the rain is coming. And it should change, guys. It's been like many years, no one are helping. You can see in the front road, still straight road, some big hole. What happens if in nights there are no street lights properly? I don't know what the peoples are doing after seeing this many things.
So ನೋಡಿದ್ರಲ್ಲ ವೀಕ್ಷಕರೇ, ಇದು ಜನರ ಸಮಸ್ಯೆ ಇಷ್ಟೇ ಆಗಿಲ್ಲ. ನೀರಿನ ಸಮಸ್ಯೆ ಆಗಿರ್ಬೋದು, ರಸ್ತೆ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಸಮಸ್ಯೆ ಆಗಿರ್ಬೋದು, ಈ ಎಲ್ಲವೂ ಸಹ ಸಾಕಷ್ಟು ರೀತಿಯಲ್ಲಿ ನಮಗೆ ಎಫೆಕ್ಟ್ ಅನ್ನ ಬೀಳ್ತಾ ಇರುವಂತದ್ದು. ಆದ್ರೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಎನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂಥದ್ದು. ಇದ್ರ ಜೊತೆಗೆ ನಾವು ಈಗಾಗಲೇ PDO ಮಾತಾಡಿಸಿದ್ದೀವಿ, ಅದ್ರ ಜೊತೆಗೆ ಅಧ್ಯಕ್ಷರ ಜೊತೆಗೂ ಸಹ ನಾವು ಮಾತನಾಡೋದಕ್ಕೆ ಮುಂದಾಗಿದ್ದೀವಿ. ಇಲ್ಲಿರುವಂತಹ ಜನರಿಗೆ ಅವರ ಸಮಸ್ಯೆನ ಕ್ಲಿಯರ್ ಮಾಡೋದಕ್ಕೆ ಅಂತ ಹೇಳಿ ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಮುಂದೇಟನ್ನ ಹಾಕಿರುವಂತಹದ್ದು. ಆದ್ರೆ ಇದನ್ನು ಗಮನಿಸಿರುವಂತಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಇದರ ಜೊತೆಗೆ ಮುಂದಿನ ವಾರದಲ್ಲಿ ಮತ್ತೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ಮತ್ತೊಂದು ಏರಿಯಾದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಕಾಮದ ಕಿಡುಗನನ್ನ ನಂಬಿ ಕೆಟ್ಟಿತ್ತು ಪ್ರೀತಿಯ.